ಜಾರು ನೋಡಿ, ಜಾರು ನೋಡಿ, ಜಾರ ಬುಡೋಡೆ ಕಾಂಡ ಬತ್ತು ಬಿರ ಬತ್ತು ಜನ.
ಏತು ಮಲ್ಲ.
ಏತ್ ಏತ್ ಗುಚ್ಚ, ಏತ್ ಗುಚ್ಚ ನಿಮಗೆ ಇದು?
ರಡ್ಡ್.
ಹಾಂ, ರಡ್ಡು ನಿಂಗೇನಾ?
ರಡ್ಡಿಯೇ. ಹಾ. ಓ.
ವೀಕ್ಷಕರೇ, ಇದು ನಮ್ಮ ಇರುವೈಲ್ನ ಕಿಮಿರ್ಬೆಟ್ಟು ಸುನೀಲ್ ಶೆಟ್ಟಿ ಅವರ ಮನೆಯಲ್ಲಿ ಬೆಳ್ಳಂಬೆಳಗ್ಗೆ ಸಾಧಾರಣ ಆರು ಕಾಲಕ್ಕೆ ನನಗೆ ಒಂದು ಕರೆ ಬರ್ತದೆ.
ಯಾವ?
ಅತ್ತೆ.
ಒಂದು ಹೆಬ್ಬಾವು ಬಂದು ಇಲ್ಲಿ ಒಂದು ಎರಡು ಬೆಕ್ಕನ್ನು ಬಲಿ ತೆಗೆದುಕೊಂಡು ಮತ್ತೆ ನುಂಗಲು ಬರುವಾಗ ನಾನು ಬೆಳ್ಳಂಬೆಳಗ್ಗೆ ಆರೂವರೆ ಗಂಟೆಗೆ ಇಲ್ಲಿಗೆ ಬಂದಿದ್ದೆ.
ಅತ್ತೆ. ಅತ್ತೆಯ.
ಬಂದ ತಕ್ಷಣ ನನ್ನ ಕೈಯಿಂದ ತಪ್ಪಿಸಿ ಓಡಿ ಹೋಯ್ತು. ಈಗ ಮತ್ತೆ ಕರೆ ಬಂದಾಗ ನಾನು ಇಲ್ಲಿ
ಅತ್ತೆ ಬಿರ ಬಿರ ಬಿರ.
ಅಲ್ಲೇ.
ಮಸೀದಿ ಹತ್ರ ಇದ್ದೆ.
ಇಯರು.
ತುಂಬ ದೊಡ್ಡದಲ್ಲ, ಇದಕ್ಕಿಂತ ದೊಡ್ಡ ಹೆಬ್ಬಾವನ್ನು ಹಿಡಿದಿದ್ದೇನೆ.
ಅಗುಲ್ಲೆ ಇದು. ಹಾ.
ಅತ್ತೆ.
ಏನು ಪತ್ತಿಯ ಪತ್ತಿಯ.
ಆದರೆ ಸಾಧಾರಣ ಒಂದು ಎಂಟು ಅಡಿ ಉದ್ದ.
ಹಾ.
ಭಾರಿ ಉದ್ದ ಉಂಟು.
ಹಾ.
ಹ್ಞೂ ಅಂದು.
ಹಿರಿಯ ಓಲ್ ಗುರುಕುಲ.
ಯಾನಕ್ಕೆ ಬನ್ನಿ ಪುಚ್ಚ ಅಲ್ಪನ ಇಪ್ಪಾಡಿ ಅವು ಬರ್ಪುಂಡು ಒಂದು.
ಅದೇ. ಆ ಕುಡ ಪೋಯ್ತೀನಿ ಯಾನ್ ತೂವನ ಬರ ಬರ ಅನ್ಕೊಂಡು
ಅಂಚಿನೇ.
ಅಂದು.
ಕುಡ ನಿಂಗರೆ ಬೈತೀನಿ.
ಆಯೆ ಅತ್ತಿಯೇ.
ಕೊಟ್ರೆ.
ಈರು.